ನಾಳೆ ಹಮ್ಮಿಕೊಳ್ಳಲಾಗಿದೆ. ಇನ್ನು ಆ ಜನಾಕ್ರೋಶ ಯಾತ್ರೆಯ ಅಂಗವಾಗಿ ದಾವಣಗೆರೆ ನಗರದಲ್ಲಿ ಮುಖ್ಯ ರಸ್ತೆಗಳಲ್ಲಿ ಬಂಟಿಂಗ್ಸ್ ಮತ್ತು ಬ್ಯಾನರ್ಗಳನ್ನ, ಫ್ಲೆಕ್ಸ್ಗಳನ್ನ ಅಳವಡಿಸಲಾಗಿದೆ. ನೀವು ನೋಡ್ತಾ ಇದ್ದೀರಿ, ರಸ್ತೆಯ ಇಕ್ಕೆಲಗಳಲ್ಲಿ ಫ್ಲೆಕ್ಸ್ಗಳನ್ನ, ಬಂಟಿಂಗ್ಗಳನ್ನ ಅಳವಡಿಸಿರ್ತಕ್ಕಂಥದ್ದು. ಇನ್ನು ಸ್ಥಳೀಯ ಮುಖಂಡರು ಕೂಡ ಇದರ ಬಗ್ಗೆ, ಇದರಲ್ಲಿ ಸ್ಥಳೀಯ ಮುಖಂಡರ ಫೋಟೋಗಳನ್ನ ಕೂಡ ಹಾಕಿರ್ತಕ್ಕಂಥದ್ದು ಫ್ಲೆಕ್ಸ್ಗಳಲ್ಲಿ. ಆದರೆ ಎಲ್ಲೋ ಒಂದು ಕಡೆ ಕೆಲ ಮುಖಂಡರುಗಳ, ಅಂದ್ರೆ ಈ ಬಿಜೆಪಿಯ ಒಂದು ಪಕ್ಷದಲ್ಲಿ ಇತ್ತೀಚೆಗೆ ಎಲ್ಲವೂ ಸರಿ ಇಲ್ಲ ಎನ್ನುವುದು ನಿಮಗೆಲ್ಲ ತಿಳಿದಿರುವ ವಿಚಾರ. ಅಂತದ್ರಲ್ಲಿ ಕೆಲ ಮುಖಂಡರುಗಳ ಫೋಟೋಗಳನ್ನ ಈ ಒಂದು ಜನಾಕ್ರೋಶ ಯಾತ್ರೆಯ ಫ್ಲೆಕ್ಸ್ಗಳಲ್ಲಿ ಕೈಬಿಡಲಾಗಿದೆ. ನೋಡಿ, ಇದರಲ್ಲಿ ಮಾಡಾಳ್ ವಿರೂಪಾಕ್ಷಪ್ಪನವರಿಂದ ಹಿಡಿದು ಸ್ಥಳೀಯ ಮುಖಂಡರು, ಎಂ ಪಿ ರೇಣುಕಾಚಾರ್ಯ ಪ್ರತಿಯೊಬ್ಬರು ಇರತಕ್ಕಂಥದ್ದು. ಆದರೆ ಇದರಲ್ಲಿ ನೀವು ನೋಡ್ತಾ ಇದ್ರ ಯತ್ನಾಳ್ ಅವರ ಟೀಮ್ ಈ ಒಂದು ಫ್ಲೆಕ್ಸ್ನಲ್ಲಿ ಇಲ್ಲ. ಇನ್ನು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ, ಮುಸ್ಲಿಂ ಓಲೈಕೆ ವಿರುದ್ಧ, ದಲಿತರ ಹಣ ಲೂಟಿ ವಿರುದ್ಧ ರಾಜ್ಯಾದ್ಯಂತ ಜನಾಕ್ರೋಶ ಯಾತ್ರೆ ಎನ್ನುವಂತ ಫ್ಲೆಕ್ಸ್ಗಳನ್ನ ಇಲ್ಲಿ ಅಳವಡಿಸಲಾಗಿದೆ. ಇನ್ನು ಇಪ್ಪತ್ತೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಸಮಯ ಹನ್ನೊಂದು ಗಂಟೆಗೆ ಜಯದೇವ ಸರ್ಕಲ್ ಅಲ್ಲಿ ಒಂದು ಜನಾಕ್ರೋಶ ಯಾತ್ರೆಯನ್ನ ಆರಂಭ ಮಾಡ್ತಾರೆ. ಇನ್ನು ಸ್ಥಳೀಯ ಮುಖಂಡರೊಂದಿಗೆ ಎಲ್ಲ ಕಾರ್ಯಕರ್ತರು ಭಾಗವಹಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಫ್ಲೆಕ್ಸ್ಗಳನ್ನ, ಬಹಳಷ್ಟು ಫ್ಲೆಕ್ಸ್ಗಳನ್ನ ಹಾಕಲಾಗಿದೆ. ಈ ಬಿಜೆಪಿ ಪಕ್ಷದಿಂದ ಈ ಯಾತ್ರೆ, ಜನಾಕ್ರೋಶ ಯಾತ್ರೆ ಏನ್ ನಡೀತಾ ಇದೆ, ಈ ಯಾತ್ರೆಯಲ್ಲಿ ಒಂದು ಒಂದಂತೂ ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ, ಈ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ, ಬಿಜೆಪಿಯಲ್ಲೂ ಕೂಡ ಬಣ ರಾಜಕೀಯ ಬಂದಿದೆ, ಬಿಜೆಪಿಯಲ್ಲೂ ಕೂಡ ಬಣ ರಾಜಕೀಯ ನಡೀತಿದೆ ಅನ್ನುವಂಥದ್ದು ಈ ಒಂದು ಫ್ಲೆಕ್ಸ್ಗಳಿಂದ ಇದರಲ್ಲಿ ಇರ್ತಕ್ಕಂಥ ಫೋಟೋಗಳನ್ನು ನೋಡಿ ನಾವು ಅಂದಾಜು ಮಾಡಬಹುದು. ಇನ್ನು ಈ ಒಂದು ಯಾತ್ರೆ ಎಷ್ಟು ನಾಳೆ ಯಾವ ತರ ನಡೆಯುತ್ತೆ, ಎಷ್ಟು ಸಕ್ಸಸ್ ಆಗುತ್ತೆ ಅನ್ನೋದು ನಾಳೆ ಕಾದು ನೋಡ್ಬೇಕಾಗಿದೆ. ಆದ್ರೆ ಈ ಒಂದು ಅಬ್ಬರ, ಫ್ಲೆಕ್ಸ್ಗಳ ಅಬ್ಬರ ನೋಡಿದ್ರೆ ನಾಳೆ ಬಹಳ ಜೋರಾಗೆ ಈ ಒಂದು ಯಾತ್ರೆ, ಜನಾಕ್ರೋಶ ಯಾತ್ರೆಯನ್ನ ಮಾಡಬಹುದು ಬಿಜೆಪಿಯವರು ಅಂತ ಅನಿಸ್ತಾ ಇದೆ. ಇನ್ನು ಇದರಲ್ಲಿ ಸ್ಥಳೀಯ ಮುಖಂಡರು, ಸಾಕಷ್ಟು ಮುಖಂಡರ ಫೋಟೋಗಳ ಫೋಟೋಗಳನ್ನು ಕೂಡ ಹಾಕಿರ್ತಕ್ಕಂಥದ್ದು ನೋಡಿ. ಈ ಒಂದು ಕಳೆದ ಬಾರಿ ಬಿ ಜಿ ಅಜಯ್ ಕುಮಾರ್ ಅವರೇನು ಈ ಒಂದು ದಾವಣಗೆರೆಯಲ್ಲಿ ಸೋಲನ್ನ ಕಂಡಿದ್ರು, ಅವರು ಅವರು ಕೂಡ ಈ ಒಂದು ಫ್ಲೆಕ್ಸ್ಗಳಲ್ಲಿ ಅವರು ಕೂಡ ಫೋಟೋ ಕೂಡ ಹಾಕಲಾಗಿದೆ. ಒಂದು ಅದೇ ನಾನು ನನ್ನ ಒಂದು ಅಂದಾಜಿನ ಪ್ರಕಾರ ಇದರಲ್ಲಿ ಕೆಲ ಒಂದು ವಿಚಾರಗಳು ನಾವು ನೋಡ್ಬೇಕಾಗತ್ತೆ. ಆ ಈ ಒಂದು ಬಿಜೆಪಿಯಲ್ಲಿ ಸ್ವಲ್ಪ ಬಣ ರಾಜಕೀಯ ಇತ್ತೀಚೆಗೆ ಬಹಳಷ್ಟು ಜೋರಾಗಿದೆ ಅಂತ ಅನಿಸ್ತಾ ಇದೆ ನನಗೆ. ಯಾಕಂದ್ರೆ ಈ ಒಂದು ಫ್ಲೆಕ್ಸ್ಗಳಲ್ಲಿ ಕೆಲ ಮುಖಂಡರುಗಳ ಮುಖಗಳೇ ಕಾಣ್ತಾ ಇಲ್ಲ. ನೋಡಿ, ಎಸ್ ವಿ ರಾಮಚಂದ್ರ ಅವರು ಇರ್ತಕ್ಕಂಥದ್ದು, ಬಿ ಜಿ ಅಜಯ್ ಕುಮಾರ್ ಅವ್ರದ್ದಿದೆ, ಆಮೇಲೆ ಮಾನ್ಯ ವಿಜೇಂದ್ರ ಅವರು, ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವ್ರದ್ದಿದೆ, ಮಾಡಾಳ್ ಮಲ್ಲಿಕಾರ್ಜುನ್ ಮಾಡಾಳ್ ಮಲ್ಲಿಕಾರ್ಜುನ್ ಚನ್ನಗಿರಿ, ಆ ಮಾಡಾಳ್ ವಿರೂಪಾಕ್ಷಪ್ಪನವರ ಆ, ಸುಪುತ್ರ ಮಲ್ಲಿಕಾರ್ಜುನ್ ಬಸವರಾಜ್ ನಾಯ್ಕ್ ಅವರು ಕೂಡ ಇರ್ತಕ್ಕಂಥದ್ದು. ಇನ್ನು ರಘು ಅಂಬರ್ಕರ್ ಅಂಬರ್ಕರ್ ರಘು ಅಂಬರ್ಕರ್ ಅವರು ಕೂಡ ಇರ್ತಕ್ಕಂಥದ್ದು. ಇನ್ನು ಎಚ್ ಪಿ ರಾಜೇಶ್ ಅವರು ಕೂಡ ಇರ್ತಕ್ಕಂಥದ್ದು ಇದೆ. ಸಾಕಷ್ಟು ಮುಖಂಡರು ಇರ್ತಕ್ಕಂಥದ್ದು. ಅದ್ರ ಜೊತೆಯಲ್ಲೇ ಕೆಲ ಮುಖಂಡರುಗಳ ಫೋಟೋಗಳನ್ನ ಕೈಬಿಡಲಾಗಿದೆ. ಆದ್ರೆ ನಾಳೆ ಒಂದು ಯಾತ್ರೆಯಲ್ಲಿ ಯಾರ್ಯಾರು ಪಾಲ್ಗೊಳ್ತಾರೆ, ಈ ಇದ್ರಲ್ಲಿ ಇರ್ತಕ್ಕಂಥವ್ರು ಕೂಡ ಅದ್ರಲ್ಲಿ ಯಾರು ಪಾಲ್ಗೊಳ್ತಾರೆ, ಯಾರು ಪಾಲ್ಗೊಳ್ಳಲ್ಲ ಅನ್ನೋದು ನಾಳೆ ನಾವು ಕಾದು ನೋಡ್ಬೇಕಾಗಿದೆ. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ the right news Kannada.